Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Ranjita Gowda. Bigg Boss Kannada season ಹನ್ನೆರಡು ಇನ್ನೇನು ಫೈನಲ್ ಗಳಿಗೆ. ಆದ್ರೆ ಈ ಬಾರಿ ಒಂದು ಎಲ್ಲೆಲ್ಲೂ ಕೇಳಿ ಬರೋ ಹೆಸರು ಮಾತ್ರ ಗಿಲ್ಲಿ, ಗಿಲ್ಲಿ, ಗಿಲ್ಲಿ. ಟಿವಿ ಸ್ಕ್ರೀನ್ ಇಂದ ಸೋಷಿಯಲ್ ಮೀಡಿಯಾ ತನಕ, ಬಿಗ್ ಬಾಸ್ ಮನೆಯೊಳಗಿನಿಂದ ಹೊರಗೂ ಕೂಡ ಒಂದೇ ಪ್ರಶ್ನೆ, ಈ ಬಾರಿ ಕಪ್ ಎತ್ತೋದು ಗಿಲ್ಲಿನೇನಾ? ಇವತ್ತು ನಾವು ಹೇಳ್ತೀವಿ ಗಿಲ್ಲಿ ನಟ ಪರವಾಗಿ ನಡೆಯುತ್ತಿರುವ ಭಾರಿ ಸೋಷಿಯಲ್ ಮೀಡಿಯಾ ಅಭಿಯಾನ, ಜನರ ಎಮೋಷನ್ ಮತ್ತು ಗೆಲುವಿನ ಸಾಧ್ಯತೆಗಳ ಸಂಪೂರ್ಣ ಚಿತ್ರ ಇವತ್ತಿನ ಸ್ಪೆಷಲ್ ನಲ್ಲಿ.
Bigg Boss Kannada season ಹನ್ನೆರಡು ಈಗ ಇದು ಕೇವಲ ಒಂದು ರಿಯಾಲಿಟಿ ಶೋ ಅಲ್ಲ, ಇದು ಒಂದು ಎಮೋಷನ್, ಇದು ಒಂದು ಜನಾಂದೋಲನ, ಇದು ಕೋಟಿ ಕೋಟಿ ಕನ್ನಡಿಗರ ಹೃದಯದ ಕೂಗು. ಫೈನಲ್ ಹಂತಕ್ಕೆ ಬಂದು ನಿಂತಿರುವ ಈ ಸೀಸನ್ ನಲ್ಲಿ ಒಂದು ಹೆಸರು ಮಾತ್ರ ಎಲ್ಲೆಲ್ಲೂ ಗಟ್ಟಿಯಾಗಿ ಕೇಳಿಸ್ತಿದೆ. ಮನೆ ಮಾತು, ಬೀದಿ ಮಾತು, ಸೋಷಿಯಲ್ ಮೀಡಿಯಾ, ಹಳ್ಳಿ ನಗರ ಎಲ್ಲೆಲ್ಲೂ ಒಂದೇ sound, Gilli Gilli Gilli. Social media open ಮಾಡಿದ್ರೆ ಸಾಕು, reels, status, banner, video, live ಎಲ್ಲೆಲ್ಲೂ ಒಂದೇ ಕೂಗು, ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಗೆಲ್ಲಲೇಬೇಕು. ಯಾರು ಗೆಲ್ತಾರೆ ಅನ್ನೋ ಪ್ರಶ್ನೆಗಿಂತಲೂ ಗಿಲ್ಲಿನೇ ಗೆಲ್ಬೇಕು ಅನ್ನೋ ಒತ್ತಾಯ ಈಗ ಜನರಿಂದ ಬರ್ತಿದೆ. ಬಿಗ್ ಬಾಸ್ ಟ್ರೋಫಿ ಯಾರ್ ಕೈಗೆ ಹೋಗ್ಬೇಕು ಅನ್ನೋ ಚರ್ಚೆ ನಡೆಯುವಾಗ ಬಹುತೇಕ ಜನರು ಯಾವುದೇ ಸಂಶಯವಿಲ್ಲದೆ ಹೇಳ್ತಿರುವ ಒಂದು ಮಾತು, ಈ ಸೀಸನ್ ಗಿಲ್ಲಿಯದ್ದೇ. Bigg Boss Kannada Season ಹನ್ನೆರಡು ನೋಡಿದ್ರೆ ಈ ಬಾರಿ ಆಟ ಮಾತ್ರವಲ್ಲ, ಎಮೋಷನ್, ಜನ ಬೆಂಬಲ, ಹವಾ ಎಲ್ಲವೂ ಮೇಜರ್ ಫ್ಯಾಕ್ಟರ್ ಆಗಿದೆ. ಪ್ರತಿ ಸೀಸನ್ ನಲ್ಲೂ ಫೈನಲ್ ಹಂತದಲ್ಲಿ ಒಬ್ಬ ಸ್ಪರ್ಧಿ ಜನಮನ ಗೆದ್ದಿರ್ತಾನೆ. ಈ ಬಾರಿ ಆ ಸ್ಥಾನವನ್ನು ಗಟ್ಟಿಯಾಗಿ ಹಿಡಿದಿರೋದು Gilli Nata. ಬಿಗ್ ಬಾಸ್ ಮನೆಯೊಳಗೆ ಹೆಚ್ಚು ಬಾರಿ ಕೇಳಿ ಬರುವ ಹೆಸರು ಯಾವುದು ಗೊತ್ತಾ? ಗಿಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಟ್ರೆಂಡ್ ಆಗ್ತಿರುವ ಹ್ಯಾಶ್ ಟ್ಯಾಗ್ ಯಾವುದು? Hash tag Gilli for winner. ಇದೇ ಸಾಕು ಹೇಳೋಕೆ. ಈ ಬಾರಿ ಆಟ ಬೇರೆ ಲೆವೆಲ್ಗೆ ಹೋಗಿದೆ. ಬಿಗ್ ಬಾಸ್ ಗೆಲ್ಲೋದು ಯಾರು ಅನ್ನೋ ಚರ್ಚೆ ನಡೆಯುವಾಗಲೇ Gilli Nata ಪರವಾಗಿ ಈಗಾಗಲೇ ಗೆಲುವಿನ ಸಂಭ್ರಮ ಶುರುವಾಗಿದೆ. ಕೆಲವು ಹಳ್ಳಿಗಳಲ್ಲಿ ಬ್ಯಾನರ್ ಹಾಕಿದ್ದಾರೆ, ಪೋಸ್ಟರ್ ಅಂಟಿಸಿದ್ದಾರೆ, ರಾತ್ರೋರಾತ್ರಿ ವೋಟಿಂಗ್ ಕ್ಯಾಂಪೇನ್ ಮಾಡಿದ್ದಾರೆ. ಇದು ಕೇವಲ ಅಭಿಮಾನ ಅಲ್ಲ, ಇದೊಂದು ಅಭಿಯಾನ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ದಿನದಿಂದ ಇವತ್ತಿನವರೆಗೂ ಗಿಲ್ಲಿ ನಟನ ಪಯಣ ನೋಡಿದ್ರೆ ಇದು ಸಾಮಾನ್ಯ ಸ್ಪರ್ಧೆಯ ಪಯಣವೇ ಅಲ್ಲ.
ಟಾಸ್ಕ್ಗಳಲ್ಲಿ ಪ್ರದರ್ಶನ ಇರಬಹುದು, ಜಗಳಗಳಲ್ಲಿ ಮಿತಿ ಇರಬಹುದು, ಮಾತುಗಳಲ್ಲಿ ಸರಳತೆ ಇರಬಹುದು. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಗಿಲ್ಲಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಯಾವುದೇ ತಂತ್ರ, ಗುಂಪುಗಾರಿಕೆ, ನೆಗೆಟಿವ್ ಆಟ ಇಲ್ಲದೆ ತನ್ನ ಸ್ವಭಾವವನ್ನೇ ಅಸ್ತ್ರ ಮಾಡಿಕೊಂಡು ಆಟ ಆಡಿದ ಸ್ಪರ್ಧಿ ಅಂದ್ರೆ ಅದು ಗಿಲ್ಲಿಯೇ. ಅದಕ್ಕೆ ಇಂದು ಬಿಗ್ ಬಾಸ್ ಮನೆಯೊಳಗೂ ಹೊರಗೂ ಗಿಲ್ಲಿ ಹೆಸರು ಮಾತ್ರ ಜೋರಾಗಿ ಕೇಳಿಸ್ತಿದೆ. ಗಿಲ್ಲಿ ಮಂಡ್ಯದ ಮಣ್ಣಿನಿಂದ ಬಂದ ಬಡ ಕುಟುಂಬದ ಹುಡುಗ, ಸೋಷಿಯಲ್ ಮೀಡಿಯಾದಲ್ಲಿ ಶೂನ್ಯದಿಂದ ಶುರು ಮಾಡಿದ ಕಲಾವಿದ, ಶಾರ್ಟ್ ಫಿಲಂಗಳ ಮೂಲಕ ಸ್ಟಾರ್ ಆದ ಹುಡುಗ, ಕೋಟಿ ಕೋಟಿ ವೀಕ್ಷಣೆ ಪಡೆದ ನಟ. ಗಿಲ್ಲಿ ನಟನ ವಿಡಿಯೋಗಳು ಒಮ್ಮೆ ರಿಲೀಸ್ ಆದ್ರೆ ಲಕ್ಷ ಲಕ್ಷ ಶೇರ್, ಕೋಟಿ ಕೋಟಿ ವ್ಯೂಸ್. ಒಟ್ಟಾರೆ ಕನ್ನಡಿಗರ ಹೃದಯ ಗೆದ್ದ ಕಲಾವಿದ. ಮಂಡ್ಯ ಮೂಲದ ಗಿಲ್ಲಿ ನಟನ ಕತೆ ಕೇಳಿದ್ರೆ ಯಾರ್ ಕಣ್ಣಲ್ಲಾದ್ರೂ ನೀರು ಬರದೇ ಇರ್ತು. ಬಡವರ ಮನೆಯಲ್ಲಿ ಹುಟ್ಟಿ ಯಾವುದೇ ಗಾಡ್ ಫಾದರ್ ಇಲ್ಲದೆ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಕೇವಲ ಪ್ರತಿಭೆ ಮತ್ತು ಶ್ರಮದಿಂದ ಮುಂದೆ ಬಂದ ವ್ಯಕ್ತಿ. ಡೈಲಾಗ್ ಡೆಲಿವರಿ, ಬಾಡಿ ಲ್ಯಾಂಗ್ವೇಜ್, ಮಣ್ಣಿನ ವಾಸನೆ ಇರುವ ಅಭಿನಯ, ಇದೇ ಗಿಲ್ಲಿಯ ಶಕ್ತಿ. Reality show, stage show, program, ಒಂದು ಅವಕಾಶದ ಹಿಂದೆ ಇನ್ನೊಂದು ಅವಕಾಶ. ಅದೇ ಹವಾ ಗಿಲ್ಲಿಯನ್ನ Bigg Boss Kannada Season ಹನ್ನೆರಡು ಮನೆಗೆ ಕರೆತಂತಿದೆ. ಜನರು ಗಿಲ್ಲಿ ನಟನ ನಟನೆಗೆ ಮಾತ್ರವಲ್ಲ, ಅವರ ಹೋರಾಟಕ್ಕೆ, ಅವರ ಸರಳ ಜೀವನಕ್ಕೆ, ಅವರ ನೈಜತೆಗೆ ಫಿದಾ ಆಗಿದ್ದಾರೆ. ಅದೇ ಜನ ಬೆಂಬಲವೇ ಇವತ್ತು ಅವರನ್ನ ಬಿಗ್ ಬಾಸ್ ಮನೆಯೊಳಗೆ ಫೈನಲ್ ಹಂತದವರೆಗೆ ತಂದು ನಿಲ್ಲಿಸಿದೆ. ಗಿಲ್ಲಿ ಪರವಾಗಿ ದೊಡ್ಡ ಹವಾ ಎದ್ದಾಗಲೇ ಹಲವಾರು ರಿಯಾಲಿಟಿ ಶೋಗಳು, ಕಾರ್ಯಕ್ರಮಗಳು ಅವರಿಗೆ ಅವಕಾಶ ಕೊಟ್ಟವು. ಆದ್ರೆ ಗಿಲ್ಲಿ ಯಾವತ್ತೂ ತನ್ನ ನೆಲ ಮರ್ತಿಲ್ಲ. ಸ್ಟಾರ್ ಆದ್ರೂ ಸ್ಟೈಲ್ ಬದಲಾಯಿಸಿಕೊಳ್ಳಲಿಲ್ಲ. ಇಷ್ಟರೆಲ್ಲದರ ಮಧ್ಯೆ ಗಿಲ್ಲಿ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿರುವ ಅಭಿಯಾನ ಇತಿಹಾಸದಲ್ಲೇ ದೊಡ್ಡದು ಅನ್ಬಹುದು. ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆಗೂ ಒಂದೇ trend. Hashtag Gilli for winner, hashtag Gilli army, hashtag Gilli cup ಪಕ್ಕ ಅನ್ನೋ ಹ್ಯಾಶ್ ಟ್ಯಾಗ್ಗಳು ದಿನವೂ ಟ್ರೆಂಡಿಂಗ್ ಲಿಸ್ಟ್ ನಲ್ಲಿ ಕಾಣಿಸುತ್ತವೆ. ಫ್ಯಾನ್ಸ್ ವಿಡಿಯೋ ಮಾಡಿ, ಪೋಸ್ಟರ್ ಡಿಸೈನ್ ಮಾಡಿ, ವೋಟಿಂಗ್ ರೀಲ್ಸ್ ಮಾಡಿ, ಲೈವ್ ಸ್ಟ್ರೀಮ್ ಮಾಡಿ ದಿನದ ಇಪ್ಪತ್ನಾಲ್ಕು ಗಂಟೆ ಗಿಲ್ಲಿ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಫಿನಾಲೆ ವಾರದಲ್ಲಿ ಕಂಡ ದೃಶ್ಯಗಳು ನಿಜಕ್ಕೂ ಎಮೋಷನಲ್. ಗಿಲ್ಲಿಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಚಿಯರ್ ಮಾಡ್ತಾ ಬಂದ ಅಭಿಮಾನಿಗಳು, ಗಿಲ್ಲಿ ಹೆಸರಿನ ಟ್ಯಾಟೂ ಹಾಕಿಸಿಕೊಂಡ ಫ್ಯಾನ್, ಆ ಕ್ಷಣದಲ್ಲಿ ಗಿಲ್ಲಿ ಕಣ್ಣೀರು ಹಾಕಿದ್ದು ಇಡೀ ಕರ್ನಾಟಕ ನೋಡಿದೆ. ಇದೇ ಸಮಯದಲ್ಲಿ ಬಿಗ್ ಬಾಸ್ ಹೇಳಿದ ಆ ಒಂದು ಡೈಲಾಗ್, ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕು ಬದಲಿಸೋ ಶಕ್ತಿ ಇರೋದು ಜೋಕರ್ಗೆ ಮಾತ್ರ ಅಷ್ಟೇ. ನೆರೆದಿದ್ದ ಜನರು ಒಟ್ಟಿಗೆ ಕೂಗಿದ್ರು, ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ. ಇದು ಕೇವಲ ಘೋಷಣೆಯಲ್ಲ, ಗೆಲುವಿನ ಸೂಚನೆ ಅಂತಲೇ ಫ್ಯಾನ್ಸ್ ನಂಬಿದ್ದಾರೆ. ಇದು ಕೇವಲ ಘೋಷಣೆ ಅಲ್ಲ, ಜನರ ತೀರ್ಪು ಇದು. ಈಗ ಬರೋದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಗಿಲ್ಲಿ ಫ್ಯಾನ್ಸ್ ಇದ್ದದ್ದು ಕೇವಲ ಕರ್ನಾಟಕದಲ್ಲಿ ಅಲ್ಲ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ಕಾಸರಗೋಡು, ಮಹಾರಾಷ್ಟ್ರ, ಆರು ರಾಜ್ಯಗಳಿಂದ ವೋಟಿಂಗ್. ಒಬ್ಬ ಸ್ಪರ್ಧೆಗೆ ಇಷ್ಟೊಂದು ರಾಜ್ಯ ಮಟ್ಟದ ಬೆಂಬಲ ಅಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ. ಕೆಲವರು ಹೇಳ್ತಿರೋದು ಜನರು ಗಿಲ್ಲಿಗೆ ವೋಟ್ ಮಾಡ್ತಿದ್ದಾರೆ. ಒಂದು ಭಾಷಾ ಸಂಘಟನೆ ಜಾತಿ ಸಂಘಟನೆಯಾಗಿ ಬದಲಾದ್ರೆ ಗೆಲ್ಲೋದು ಗಿಲ್ಲಿನೇ. ಸಿದ್ದರಾಮಯ್ಯ ಚುನಾವಣೆಗೆ ನಿಂತ್ರೆ ಎಷ್ಟು ಜನ ವೋಟ್ ಹಾಕ್ತಾರೋ ಅಷ್ಟೇ ಜನ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ರೆ ಈಗಿರೋ ಮುಖ್ಯ ಪ್ರಶ್ನೆನೇ ಬೇರೆ. ಜನ ಹೇಳ್ತಿದ್ದಾರೆ ಗಿಲ್ಲಿನೇ ಗೆಲ್ಲೋದು ಅಂತ. ಆದ್ರೆ ಬಿಗ್ ಬಾಸ್ ಗೆಲ್ಸೋದು ಯಾರನ್ನ? Gilli Nata ಕಪ್ ಗೆಲ್ಲೋದು ಗ್ಯಾರಂಟಿನಾ? ಇಲ್ ಕೇಳಿ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಟ್ರೆಂಡ್ ನೋಡಿದ್ರೆ ಹವಾ ಗಿಲ್ಲಿ ಪರ, ವೋಟಿಂಗ್ ಗಿಲ್ಲಿ ಪರ, ಎಮೋಷನ್ ಗಿಲ್ಲಿ ಪರ. ಕನ್ನಡ ನಾಡಿನ ಜನ ಬೆಂಬಲ, ಸೋಷಿಯಲ್ ಮೀಡಿಯಾ ಶಕ್ತಿ, ಭಾವನಾತ್ಮಕ ಕನೆಕ್ಷನ್ ಎಲ್ಲವೂ ಗಿಲ್ಲಿ ಪರವಾಗಿದೆ.
ಕೊನೆಯ ಹಂತದಲ್ಲಿ ಭಾರಿ ಪ್ರಮಾಣದ ವೋಟಿಂಗ್ ಆಗ್ತಿದೆ. ದಿನೇ ದಿನೇ ಸಪೋರ್ಟ್ ಕೂಡ ಹೆಚ್ಚಾಗ್ತಿದೆ. ಫೈನಲ್ ನಲ್ಲಿ ಒಂದು ಸಣ್ಣ ಮಾರ್ಜಿನ್ ಕೂಡ ಗೆಲುವು ನಿರ್ಧರಿಸಬಹುದು. ಅದರಲ್ಲೂ ಈ ಮಟ್ಟದ ಗ್ರೌಂಡ್ ಲೆವೆಲ್ ಸಪೋರ್ಟ್ ಇದ್ದರೆ ಗಿಲ್ಲಿ ಗೆಲುವು ಬಹುತೇಕ ಪಕ್ಕ ಅನ್ನೋದು ಅಭಿಮಾನಿಗಳ ನಂಬಿಕೆ. ಹಾಗಾದ್ರೆ ಗಿಲ್ಲಿ ಗೆಲ್ಬೇಕಾ ಅಥವಾ ಬೇರೆ ಯಾರಾದ್ರೂ ಗೆಲ್ಬೇಕಾ? ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.